ನಾನು ಹೇಳಿದ್ದೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೆಯಿತು ಆಗಲೇ ಎರಡು ಈ ಮಾತು ಹೇಳಿದ್ದೆ ನಾನು ಇದು ಸೆಂಟ್ರಲ್ ಸ್ಟೇಟ್ ಎರಡಕ್ಕೂ ಅಪ್ಲೈ ಆಗ್ತದೆ ಅರಸನ ಅರಮನೆಗೆ ಕಾರ್ಮೋಡ ಇತ್ತು ಅಲ್ಲಿ ಸೆಂಟ್ರಲ್ನಲ್ಲಿ ಉಪಾಧ್ಯಕ್ಷರಾಗೆಲ್ಲ ನೀವು ಕೊಟ್ಟರು ಉಪರಾಷ್ಟ್ರಪತಿ ಇಲ್ಲಿ ಇವರು ಕೊಟ್ಟರು ಅಂತೀರ ಇದು ಎರಡು ಕಡೆಗೆ ಇರೋದೇ ನಾವು ಇರೋದೆ ಈ ನಾವು ಹೇಳುವಂಥ ಭಾರತೀಯ ಪರಂಪರೆಯಲ್ಲಿ ಯುಗಾದಿ ಒಂದು ಭವಿಷ್ಯ ಸಂಕ್ರಾಂತಿ ಒಂದು ಭವಿಷ್ಯ ಯುಗಾದಿ ಭವಿಷ್ಯದಲ್ಲಿ ಮಳೆ ಬೆಳೆ ಜಗತ್ತಿಂದ ಪ್ರಾಕೃತಿಕವಾಗಿ ಜನಜೀವನ ಆರೋಗ್ಯ ಬಗ್ಗೆ ಹೇಳ್ತೀವಿ ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರುಗಳೇ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಚಿಂತನೆ ಹೇಳ್ತೀವಿ ಅದಕ್ಕೆ ಯುಗಾದಿ ಕಳೆಯೋ ತನಕ ರಾಜಿ ಹೇಳೋದು ಕಷ್ಟ ಅವತ್ತು ಭವಿಷ್ಯ ನೋಡ್ಕೊಳ್ಬೇಕು ಅಲ್ಲಿವರೆಗೇನು ತೊಂದರೆ ಇಲ್ಲ ಇದು ಕಾರ್ಮೋಡ ಇರೋದೇ ಅಂತ ಹೇಳಿ ವಿಶ್ಲೇಷಣೆ ಅದು ಬೇರೆ ವಿಷಯ ನಾನು ಹೇಳಿದ್ದು ಇಷ್ಟು ನೋಡಪ್ಪ ಸಂಕ್ರಾಂತಿ ವರೆಗೂ ನೋಡಿರಿ ಈಗ ಧರ್ಮಸ್ಥಳದ ವಿಷಯ ಬಗ್ಗೆ ಏನು ಹೇಳ್ತೀರಿ ಅದಕ್ಕೆ ನನಗೆ ಭಾಳ ವಿವಹಾರವಾಗಿ ಹೇಳಿದೆ ಆಗಲೇ ಸಮಾಚಾರ ಪ್ರಚಾರ ವಿಚಾರ ಅಪಪ್ರಚಾರ ಅಂತ ಏನು ಒಬ್ಬ ನೀವು ಬಂದ್ರಿ ಕುತ್ಕೊಂಡ್ರಿ ಏನು ಸಮಾಚಾರ ಕೋಡಿಮಠ ಶ್ರಾವಣ ಬಂದರು ಸಂಖ್ಯೇಶ್ ಇದ್ದರು ಸಮಾಚಾರ ಯಾಕೆ ಬಂದರು ಪ್ರತಿ ಶ್ರಾವಣ ಕರೆಸ್ತಾರೆ ಅವರಿಗೆ ಅವರಿಗೆ ಬಾಂಧವ್ಯ ಇದೆ ಪೂಜೆ ಮಾಡ್ತಾರೆ ಮಕ್ಕಳು ಹೇಳ್ತಾರೆ ಪ್ರಚಾರ ಸಮಾಚಾರ ಪ್ರಚಾರ ವಿಚಾರ ಯಾಕೆ ಏನು ಅಂತ ವಿಚಾರ ಇನ್ನೊಂದು ಪ್ರಬಲವಾದಿದೆ ಅಪಪ್ರಚಾರ ದುರ್ದೈವ ಅಪಪ್ರಚಾರ ಕಡೆಗೆ ಬರಬೇಕು ಇವತ್ತು ಅಪಪ್ರಚಾರೇ ಮೊದಲು ಬಂದ್ಬಿಟ್ಟಿದೆ ಸಮಾಚಾರ ವಿಚಾರ ಪ್ರಚಾರಕ್ಕೆ ಮೊದಲು ಅಪಪ್ರಚಾರ ಬಂದಿರೋದ್ರಿಂದ ಸತ್ಯವರೆಗೆ ಬರೋದು ಸತ್ಯ ಹೋಗ್ತಾನೆ ಅವನು ಅದಕ್ಕೆ ಅಳುಕುರಿದವನಿಗೆ ಅಪಪ್ರಚಾರವೇ ಆಯ್ದ ಸತ್ಯ ಬರೋ ತನಕ ಕಾದ್ ನೋಡಬೇಕು ಅಂದರೆ ಹೆಸರು ಕೆಡಿಸಬೇಕಂತ ಹೇಳಿ ಏನು ಮಾಡ್ತಾ ಇದ್ದಾರೆ ಅದು ಬೇರೆ ವಿಷಯ ಒಳ್ಳೊಳ್ಳೆ ದೇವರ ಗುಡಿಗಳ ಪೂಜೆ ನಿಲ್ಲುತ್ತೆ ಬರುತ್ತವೆ ನೋಡಿರಿ ಇದ್ದರು ಹಣೆ ವಿಭೂತಿ ಇಟ್ಟು ಹಣಕ್ಕೆ ಯಾರು ನಾಮವಿಟ್ಟರು ಅಳಿಸಿ ಯಾರು ಇಂಥ ಕಾಲಜ್ಞಾನ ಬರ್ತಾಯಿದೆ ಅವರೇಲ್ಲ ಧರ್ಮಕ್ಕೆ ಅವೇಳ ಮಾಡುವಂಥ ಕಾಲಗಳು ಇದೆ ಅದನ್ನು ಧೈರ್ಯವಾಗಿ ಎದುರಿಸಿ ಮನುಷ್ಯ ಉಳಿಸ್ಕೋಬೇಕು ಧರ್ಮವನ್ನು